ಎಲ್ಲ ಸುದ್ದಿಗೋಷ್ಠಿಗೆ ಆಗಮಿಸಿದಂತ ಎಲ್ಲ ನಮ್ಮ ತಳವಾರ ಸಮಾಜದ ಕುಲ ಬಾಂಧವರಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿನ ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಏನಂದ್ರ, 8/12/2024ರಂದು ಹೈಕೋರ್ಟ್ನಲ್ಲಿ ತಳವಾರ ಸಮಾಜದ ವಿರುದ್ಧ ಮತ್ತು ಸರ್ಕಾರದ ವಿರುದ್ಧ ಮರೆಪ್ಪ ನಾಯಕ SC ST ನಕಲಿ ಜಾತಿ ಪಡೆ ಸಾರ್ವಜನಿಕ ಹಿತಾಸಕ್ತಿ ನ್ಯಾಯಾಲಯಕ್ಕೆ ಹೋಗ್ಯಾರ ಅವರು. ಹೈಕೋರ್ಟ್ಗೆ ಹೋಗ್ಯಾರ. ಹೋದ ಕಾರಣ ಹೈಕೋರ್ಟ್ನಲ್ಲಿ ಕೇಸ್ ಇದೆ ಅಂತೇಳಿ ಅಧಿಕಾರಿಗಳಿಗೆ ಮತ್ತು ಆಫೀಸರ್ಗಳಿಗೆ ತಳವಾರ ಸಮಾಜಕ್ಕೆ ಸರ್ಟಿಫಿಕೇಟ್ ಕೊಡೋದು ತಡೆ ಒಡ್ಡಬೇಕಂತೇಳಿ ಸುಳ್ಳು ಲೆಟರ್ ಟ್ರಸ್ಟ್ ಇದು ಮಾಡಿ ತೊಂದರೆ ಮಾಡಕತ್ತಿದಾನೆ, ಹೆದರ್ಸಲಕತ್ತಾನ. ಅದರ ಸಲುವಾಗಿ ನಾವು ಹೈಕೋರ್ಟ್ ನಿರ್ದೇಶನ ನೀಡಿದೆ. ಹೋದ ತಿಂಗಳ 12ನೇ ತಾರೀಕು 8ನೇ ತಿಂಗಳ 2024ರಂದು ನಿಜವಾದ ತಳವಾರರಿಗೆ ST certificate ಕೊಡಬೇಕು ಅಂತೇಳಿ ನಿರ್ದೇಶನ ನೀಡಿದೆ. ಆ ನಿರ್ದೇಶನ ಕಾಪಿ ಒಂದು ತೊಗೊಂಡು ನಾವು ಸುದ್ದಿಗೋಷ್ಠಿ ಕರೆದೀವಿ. ಮರೆಪ್ಪ ನಾಯಕರು ಡಾಕ್ಯುಮೆಂಟ್ ಇಲ್ಲದೆ ಇಲ್ಲದ ಸುಳ್ಳು ಹೇಳಿಕೆ, ಗೊಡ್ಡ ಹೇಳಿಕೆ ಕೊಡಬಾರದು. ಏನೇ ಇದ್ರು ಹೈಕೋರ್ಟ್ನಲ್ಲಿ ಹೋಗಿರಿ, ಕೋರ್ಟ್ಗೆ ಹಾಕಬೇಕು. ನೀವು ಇಲ್ಲಿ ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶವೇನು ನಿಮ್ದು? ಪತ್ರಿಕಾಗೋಷ್ಠಿ ಮಾಡಬಾರದು, ಮಾಡಿ ಇಲ್ಲಿ ಗೊಂದಲ ಸೃಷ್ಟಿ ಮಾಡಿ ತಳವಾರ ಸಮಾಜದವರಿಗೆ ಸರ್ಟಿಫಿಕೇಟ್ ಕೊಡಬಾರದು ಅಂತೇಳಿ ಉದ್ದೇಶ ನಿಮ್ಮದು. ಈ ಉದ್ದೇಶ ಇಟ್ಟುಕೊಂಡು ಮಾಡಿದ್ರೆ ನಿಮ್ಗೆ ಮುಂದೆ ಬರುವಂತ ದಿನಗಳಲ್ಲಿ ನಾವು ನಿಮ್ಮ ವಿರುದ್ಧ ಮತ್ತು ಕಾನೂನು ಹೋರಾಟ ಮಾಡ್ಬೇಕಾಗ್ತದ. ಅದರ ಸಲುವಾಗಿ ನಮ್ಮ ನಾಯಕ ಬೇಡ ವಾಲ್ಮೀಕಿ ತಳವಾರ ಸಮಾಜದವರು ನಾವೆಲ್ಲ ಅಣ್ಣ ತಮ್ಮಂದಿರಿಂದ ಇದ್ದೀವಿ ನಮ್ಮ ಜಿಲ್ಲಾದಲ್ಲಿ. ನಿಮ್ಮಂತ ಸುದ್ದಿಗೋಷ್ಠಿ ಮಾಡೋದ್ರಿಂದ ನಮ್ಗೆ ಎಲ್ಲ ಜಾತಿ ಜಾತಿಯಲ್ಲಿ ನೀವು ಜಗಳ ಹಂಚೋ ಕೆಲಸ ಮಾಡೋದಕ್ಕೆ ಹೋಗ್ಬೇಡ್ರಿ ಮರಪ್ಪ ನಾಯಕ್ ಅವರೇ. ನೀವು ಕೋರ್ಟಿಯಲ್ಲಿ ದಾವೆ ಹೂಡಿರಿ, ಸರ್ಕಾರ ವಿರುದ್ಧ ಹೋಗಿರಿ. ಸರ್ಕಾರ ಕೇಂದ್ರ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಹೋಗಿ ಗೆಜೆಟ್ ಪಾಸ್ ಆಗಿ ತಳವಾರರಿಗೆ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ಪ್ರಕಾರವಾಗಿ ನಮ್ಮ ತಳವಾರ ಸರ್ಟಿಫಿಕೇಟ್ ಸಿಕ್ಕಾವ. ಸಿಕ್ಕಿದ್ ನೀವು ಬ್ಯಾಡ ಅಲ್ಲಕ್ ನೀವ್ ಯಾರ್ರಿ? ಸಂವಿಧಾನಬದ್ಧವಾಗಿ ನಮ್ಮ ತಳವಾರ ಸಿಕ್ಕದ. ಕುಲಶಾಸ್ತ್ರ ಅಧ್ಯಯನ ಆಗ್ಯದ 2010-11ರದಾಗ ಗುಲ್ಬರ್ಗ ಡಿಸ್ಟಿಕ್ ದಾಗ 28,800 ತಳವಾರ ಸಮಾಜದ ಕುಲಶಾಸ್ತ್ರ ಅಧ್ಯಯನ ಮಾಡಿ ಹಚ್ಕೊಟ್ಟದ ನಮ್ಮಲ್ಲಿ ಕಾಪಿ ಅದ 2010-11ರದಾಗ. ನೀವೇನ್ ಹೇಳ್ತೀರಿ ಇಲ್ಲಿ ಪ್ರೆಸ್ ಮೀಟ್ ಮಾಡಿ kalaburagi ಜಿಲ್ಲಾದಾಗ ತಳವಾರ ಸಮಾಜದವರು ಇಲ್ಲೇ ಅಂತ ಹೇಳ್ತೀರಿ. ಇದು ನಿಮ್ ಮ್ಯಾಗ ಮತ್ತ ಸುಳ್ಳು ಹೇಳಿಕೆ ಏನೇ ಇದ್ರು ಡಾಕ್ಯುಮೆಂಟ್ ಇಟ್ಕೊಂಡು ನೀವು ಪ್ರೆಸ್ ಮೀಟ್ ಮಾಡ್ರಿ. ಸುಳ್ಳು ಗೊಡ್ಡು ಹೇಳಿಕೆ ಹೇಳಿ ಅಧಿಕಾರಿಗಳಿಗೆ ಹೆದರ್ಸಬೇಡ್ರಿ. ಅಧ್ಯಯನ ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಪ್ರಕಾರ ನಮ್ಗ ತಳವಾರ ಸಮಾಜದವರಿಗೆ ST certificate ಸಿಕ್ಕದ. ನಮ್ಗೆಲ್ಲಾ ಅಧಿಕಾರಿಗಳು ಕುಡ್ಲಕತ್ತಾರ. ಅಧಿಕಾರಿಗಳು ಧಮಕಿ ಕೊಡೋದು, ಜಿಲ್ಲಾಧಿಕಾರಿಗೆ ಅಂಜಿಸೋದು ಇಂಥ ದಂಧ ಬಿಡ್ರಿ. ನಾವು ಜಿಲ್ಲಾ ಆಡಳಿತಕ್ಕೆ ವಿನಂತಿ ಮಾಡಿಕೊಳ್ಳುವುದೇನಂದ್ರೆ, ಇಂಥ ಗೊಡ್ಡ ಹೇಳಿಕೆ ಕೊಡುವ ಮರಪ್ಪ ನಾಯಕನಂತವರಿಗೆ ನೀವು ಆಫೀಸರಿಗೆ ಧೈರ್ಯ ತುಂಬಿ ನಮ್ಮ ತಳವಾರ ಸಮಾಜಕ್ಕೆ ಈ ಸರ್ಟಿಫಿಕೇಟ್ ಕೊಡೋಗತ್ತೀರಿ. ಇದೇ ರೀತಿ ಮುಂದುವರಿಸಿ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು ಜಿಲ್ಲಾ ಅಧಿಕಾರಿ. ಇಲ್ಲೇ ಪ್ರೆಸ್ ಮೀಟ್ ಮೇಲೆ ನಮ್ಮಲ್ಲಿ ಕಾಪಿ ಅದಲ್ಲ, ಅಧಿಕಾರಿಗಳಿಗೆ ಹೇಳ್ತಾರ ನಿಮ್ ಮ್ಯಾಗ ಕೇಸ್ ಮಾಡ್ತೀವಿ, ಕ್ರಿಮಿನಲ್ ಕೇಸ್ ಮಾಡ್ತೀವಿ, ತಳವಾರ ಸಮಾಜದವ್ರಿಗೆ ಸರ್ಟಿಫಿಕೇಟ್ ಕೊಡಬೇಡ್ರಿ. ಹೇಳ್ತೀವಿ DC ಏನ್ SB ಅದೇ ಸರ್ಟಿಫಿಕೇಟ್ ಕೊಡ್ಬೇಕಾದ್ರೆ ಒಂದ್ ಅಧ್ಯಯನ ಇದ್ದಿರ್ತದ. ಅವ್ರು ಚೌಕಾಸಿ ಮಾಡ್ತಾರ, ಇವ್ರು ತಳವಾರರ ಏನ್ ಇಲ್ಲ ನೋಡಿ ಕೊಡ್ತಾರ. ಅವ್ರು ಎಕ್ಸಾಮ್ ಬರ್ದು ಪಾಸ್ ಆಗಿ ನೌಕರಿ ಮಾಡಿರ್ತಾರ ತಹಸೀಲ್ದಾರ್ ಕೇಸ್. ತಳವಾರ ಇಲ್ಲ, ಅವನ ವೈಯಕ್ತಿಕ ತಳವಾರ ST ಸಮಾಜದಲ್ಲಿ 52 ಜಾತಿಯವ, ಯಾವ ಜಾತಿಯವ್ರದ್ದು ಏನಿಲ್ಲ. ನೀವು ಬ್ಲ್ಯಾಕ್ ಮ್ಯಾನ್ ಮಾಡೋದು ಅವನ ಕೆಲಸ, ಅವನ ಉದ್ದೇಶನೇ ಅದೇ ಅದ. ಇವ ಒಬ್ಬವನೇ ಯಾಕೆ ಮಾಡ್ತಾನ್ರಿ? ಇನ್ನ 52 53 ಜಾತಿ ST category ಎಲ್ಲರೂ ಮಾಡ್ಬೇಕು.
ಮತ್ತೆ ಇನ್ನೊಂದು
ಮಾಡ್ಬೇಕು. ನೀವು ಒಬ್ಬನೇ ಮಾಡಕ್ ಉದ್ದೇಶ ಏನಂದ್ರ ಎಲ್ಲರಿಗೂ ಬ್ಲ್ಯಾಕ್ ಮ್ಯಾನ್ ಮಾಡೋದು, ಅಂಜಿಸೋದು, ಧಮಕಿ ಹಾಕೋದು. ಅವ ಒಬ್ಬನೇ ಆ ಸಮಾಜ ಕೋರ್ಟ್ನಲ್ಲಿ ನಡೆದಲ್ರಿ. 1000 ಡೂಪ್ಲಿಕೇಟ್ ಆಗ್ಯಾವ ಅಂತ ಹೇಳ್ಯಾರ ಕೋರ್ಟ್ನಲ್ಲಿ. ಇಲ್ಲಿ ಹೇಳ್ತಾನೆ 2 ಲಕ್ಷ ಅಂತೇಳಿ. ಅವ ಹೇಳ್ತಾನೆ ಮತ್ತೆ ಇಲ್ಲಿ ಗುಲ್ಬರ್ಗ ಜಿಲ್ಲಾದಲ್ಲಿ ತಳವಾರಿ ಇಲ್ಲ ಅಂತ ಹೇಳ್ತಾನೆ. ನಮ್ಮಲ್ಲಿ ಡಾಕ್ಯುಮೆಂಟ್ ಸಾಥ್ ಮಾತಾಡಕತ್ತೀವಿ. 2010-11ರದ ಕುಲಶಾಸ್ತ್ರ ಅಧ್ಯಯನ ಆಗ್ಯದ. ಆಗಿ ಪ್ರಕಾರ ನಮ್ ಗುಲ್ಬರ್ಗದಲ್ಲಿ 28,800 ತಳವಾರ ಸಮಾಜದವ್ರು ಇವಿ.
ಮುಂದೆ ನಿಮ್ಮ ಆಗ್ರಹ ಏನ್ರಿ?
ನಮ್ಮ ನಮ್ಮ ಕೋರ್ಟ್ನಲ್ಲಿ ಕೋರ್ಟ್ ವಿರುದ್ಧ, ಸರ್ಕಾರದ ವಿರುದ್ಧ ಮರೆಪ್ಪ ನಾಯಕನೇ ಹೋಗ್ಯಾನ ಅಲ್ಲಿ.
ಮುಂದಿನ ನಡೆ.
SC ST ನಕಲಿ ಜಾತಿ ಪಡೆಯನೇ ಹೋಗ್ಯದ. ಕೋರ್ಟ್ ಅಲ್ಲಿ ನಿರ್ಣಯ ಕೊಡ್ತ, ಕೋರ್ಟ್ ನಾವು ಸರ್ಕಾರ ನಮ್ಮ ಪರವಾಗಿದೆ. ನಾವು ಕೋರ್ಟ್ ಏನು ಕೊಡ್ತದ ನಾವು ಗೌರವಿಸ್ತೀವಿ. ನಮಗ್ ಸಿಗಬೇಕಾಗಿ ಹಕ್ಕ. ನಾವು ತಳವಾರು, ನಾವು ಆ ತಳವಾರ ಈ ತಳವಾರ ಅಂತ ಏನೇ ಇದ್ರು ಡಾಕ್ಯುಮೆಂಟ್ ಸಾಥ್ ಮಾತಾಡ್ರಿ ಮರಿಯಪ್ಪ ನಾಯಕರೇ. ಸುಳ್ಳು ಹೇಳಿಕೆ, ಗಾಳಿಯಲ್ಲಿ ಗುಂಡು ಆಗುವ ಹೇಳಿಕೆ ಕೊಡಬೇಡ್ರಿ. ಇದೇ ರೀತಿ ಕೊಟ್ರ ಜಾತಿ ಜಾತಿ ಮಧ್ಯೆ ನಮ್ಮ ಎಲ್ಲಾ ಅಣ್ಣ ತಮ್ಮದ್ರಂಗ ನಾವು ಕುಲಬಾಂಧವ್ರು ಎಲ್ಲರೂ ಇವಿ. ಮುಂದೆ ಇವೆಲ್ಲ ನೀವು ಮಾಡೋದ್ರಿಂದ ಕೋಮು ಗಲಭೆಗೆ ಕಾರಣ ಆಗ್ಬೇಕಾದ್ರೆ ನೀವೇ ಹೊಣೆಗಾರ ಆಗ್ತೀರಿ ಅಂತ ಹೇಳಿ ಎಚ್ಚರಿಕೆ ಕೊಡ್ತೀನಿ ಮರಿಯಪ್ಪ ನಾಯಕ್. ಚಂದ್ರಕಾಂತ್, ತಳವಾರ ಮಹಾಸಭಾ ಜಿಲ್ಲಾ ಘಟಕ ಅಧ್ಯಕ್ಷರು, kalaburagi.